ಮೊದಲಿಗೆ ನಾವು ಗುರುವಂದನೆಯನ್ನ ಮಾಡೋಣ. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ನಮ್ಮ ನಿಮ್ಮ ತಂದೆ ತಾಯಿಯರ ಪಾದಚರಣಗಳಿಗೆ ನಮಸ್ಕಾರಗಳು. ಬ್ರಹ್ಮ ವಿಷ್ಣು ಮಹೇಶ್ವರರ ಪಾದಚರಣಗಳಿಗೆ ನಮಸ್ಕಾರಗಳು. ನಮ್ಮ ನಿಮ್ಮ ಕುಲದೇವತೆ ಕುಲದೇವರುಗಳ ಪಾದಚರಣಗಳಿಗೆ ನಮಸ್ಕಾರಗಳು. ನಮ್ಮ ನಿಮ್ಮ ಎಲ್ಲ ಪೂರ್ವಜರ ಪಾದಚರಣಗಳಿಗೆ ನಮಸ್ಕಾರಗಳು. ನವ ದುರ್ಗೆಯರ ಪಾದಚರಣಗಳಿಗೆ ನಮಸ್ಕಾರಗಳು. ಬ್ರಹ್ಮಾಂಡದಲ್ಲಿರುವಂತಹ ಎಲ್ಲ ಋಷಿ ಮುನಿಗಳ ಪಾದಚರಣಗಳಿಗೆ ನಮಸ್ಕಾರಗಳು. ಎಲ್ಲ ದಿವ್ಯ ಶಕ್ತಿಗಳ ಪಾದಚರಣಗಳಿಗೆ ನಮಸ್ಕಾರಗಳು. ಅವರೆಲ್ಲರೂ ಕೂಡ ಉಪಸ್ಥಿತರಾಗಿ ನಮಗೆ ಈ ಒಂದು ರೇಖಿ ಲೆವೆಲ್ ಒಂದು ಎರಡರ ಜ್ಞಾನವನ್ನ ನಮಗೆ ಅನುಗ್ರಹವನ್ನ ಮಾಡ್ಬೇಕು ಅಂತೇಳಿ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋಣ. ನಿನ್ನೆ ನಾವು ರೇಖಿ ಅಂತಂದ್ರೆ ಏನು, ರೇಖೆಯ ಇತಿಹಾಸ ಏನು, ಅದರಿಂದ ಆಗುವಂತ ಉಪಯೋಗಗಳೇನು ಅಂತೇಳಿ ನಾವು ತಿಳ್ಕೊಂಡಿವಿ. ಈ ದಿನದ ಕ್ಲಾಸಲ್ಲಿ ನಾವು ಈ ಎರಡನೇ ದಿನದ ಕ್ಲಾಸಲ್ಲಿ ನಾವು ಏನ್ ತಿಳ್ಕೊಳ್ತೀವಿ ಅಂತ ಹೇಳಿದ್ರೆ, ನಮ್ಮಲ್ಲಿರುವಂತಹ ಚಕ್ರಗಳು ಹೇಗೆ ಕೆಲಸ ಮಾಡುತ್ತೆ, ಮತ್ತೆ ಆರ ಅಂತಂದ್ರೆ ಏನು, ನಾವು ಚಕ್ರಗಳನ್ನ ನಾವು ಯಾವ ರೀತಿ ನಾವು ಶುದ್ಧಿ ಮಾಡ್ಕೊಳ್ಬೇಕು ಅಂತ ಹೇಳಿ ಈ ಒಂದು ವಿಷಯಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಈಗ ನಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ನಮ್ಮ ಶರೀರದಲ್ಲಿರುವಂತಹ ನಾಡಿಗಳು ಎಷ್ಟಿರುತ್ತೆ ಅಂತ ಹೇಳಿದ್ರೆ, ನಮ್ಮ ಶರೀರದಲ್ಲಿರುವಂತಹ ನಾಡಿಗಳು ಎಪ್ಪತ್ತೆರಡು ಸಾವಿರ ನಾಡಿಗಳು ಇರುತ್ತೆ. ಈ ಎಪ್ಪತ್ತೆರಡು ಸಾವಿರ ನಾಡಿಗಳಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಎಪ್ಪತ್ತೆರಡು ಸಾವಿರ ನಾಡಿಗಳಲ್ಲಿ ನಾವು ವೆರಿ ಇಂಪಾರ್ಟೆನ್ಸ್ ಆಗಿರುವಂತದ್ದು ತಗೊಂಡೋದು ಯಾವುದು ಅಂತ ಹೇಳಿದ್ರೆ, ಅದರಲ್ಲಿ ನೂರ ಒಂಬತ್ತು ನರಗಳನ್ನ ಮುಖ್ಯ ನರಗುಚ್ಛಗಳು ಅಥವಾ ನರಪುಂಜಗಳು ಅಂತೇಳಿ ನಾವು ಕರಿತೀವಿ ನಾವು. ಆ ನೂರ ಒಂಬತ್ತು ನರಗಳಲ್ಲಿ ಅತಿ ಮುಖ್ಯವಾದದ್ದು ಮುಖ್ಯವಾದವುಗಳು ಯಾವ್ಯಾವ್ದು ಅಂತ ಹೇಳಿದ್ರೆ, ಅದ್ರಲ್ಲೂ ನಾವು ಅದನ್ನ ಕಡಿಮೆ ಮಾಡ್ತಾ ಬರೋದು. ಅದ್ರಲ್ಲಿ ಎಷ್ಟು ಅಂತ ಹೇಳಿದ್ರೆ ಒಂಬತ್ತು ನರಗಳು ಅಥವಾ ನಾಡಿಗಳು ಅಥವಾ ಚಕ್ರಗಳು ತುಂಬಾ ಇಂಪಾರ್ಟೆನ್ಸ್ ಆಗಿರುವಂತದ್ದು.
ಆ ನಾಲ್ಕು ಚಕ್ರಗಳಲ್ಲಿ ಏನಾಗುತ್ತೆ ಅಂದ್ರೆ ನಮ್ಗೆ ತುಂಬಾ ಈಸಿಯಾಗಿ ನಮ್ಗೆ ನಾವ್ ಅದ್ರ ಜೊತೆಗೆ ನಾವು ಮಾಡ್ಕೊಳ್ಳುವಂತ ಸಾಧ್ಯ ಇರುವಂತ ಚಕ್ರಗಳು ಯಾವುದು ಅಂತ ಹೇಳಿದ್ರೆ ಏಳು ನರ ಏಳು ಚಕ್ರಗಳು ಅಥವಾ ನರಗುಚ್ಛಗಳು ಅಂತೇಳಿ ನಾವು ಕರಿತೀವಿ. ಈ ಏಳು ನರಗುಚ್ಛಗಳನ್ನ ಏನ್ ಮಾಡುತ್ತೆ, ಈ ಇಷ್ಟು ನರ ಏಳು ಇಂಪಾರ್ಟೆನ್ಸ್ ಆಗಿರುವಂತಹ ಈ ಏಳು ಚಕ್ರಗಳು ಇಡೀ ನಮ್ಮ ಶರೀರವನ್ನ ಕಂಟ್ರೋಲ್ ಮಾಡ್ತವೆ. ಈ ಶ ಈ ಏ ಈ ಏಳು ನರಗಳನ್ನ ನಾವು ರೆಡಿ ಮಾಡ್ಕೊಳ್ತಾ ಬಂತು ಅಂತ ಹೇಳಿದ್ರೆ ಆಟೋಮ್ಯಾಟಿಕಲಿ ನಮ್ಮ ಎಪ್ಪತ್ತೆರಡು ಸಾವಿರ ನಾಡಿಗಳು ಶುದ್ಧಿ ಆಗೋದಿಕ್ಕೆ ರೆಡಿ ಆಗ್ತವೆ. ಈ ಎಪ್ಪತ್ತೆರಡು ಸಾವಿರ ನಾಡಿಗಳು ರೆಡಿ ಆಯ್ತು ಅಂತ ಹೇಳಿದ್ರೆ ಆಟೋಮ್ಯಾಟಿಕಲಿ ನಮ್ಮ ಶರೀರದಲ್ಲಿರುವಂತ, ಈಗ ನಮ್ಗಿರುವ ಕಾಣಿಸ್ತಾ ಇರುವಂತ ಶರೀರವನ್ನ ಏನಂತ ಹೇಳ್ತೀವಿ ನಾವು ಅಂತ ಹೇಳಿದ್ರೆ ಫಿಸಿಕಲ್ ಬಾಡಿ ಅಂತ ಹೇಳಿ ಕರಿತೀವಿ ನಾವು, ದೈಹಿಕ ಶರೀರ ಅಂತ ಹೇಳಿ ನಾವು ಹೇಳ್ಬೋದು. ಈ ದೈಹಿಕ ಶರೀರಗಳಲ್ಲದೆ ಆಧ್ಯಾತ್ಮಿಕ ಸ್ಪಿರಿಚುವಲ್ ಬಾಡಿಗಳು ಇರುತ್ತೆ. ಆ ಸ್ಪಿರಿಚುವಲ್ ಬಾಡಿಗಳು ಯಾವ್ಯಾವ್ದು ಅಂತ ಹೇಳಿದ್ರೆ ಐದು ಕೋಶಗಳು, ಐದು ಶರೀರಗಳು ಅಂತೇಳಿ ನಾವು ಕರಿತೀವಿ. ನೋಡಿ, ಈ ಈ ಏಳು ಚಕ್ರಗಳಿಂದ ನಮ್ಮ ಎಪ್ಪತ್ತೆರಡು ಸಾವಿರ ನಾಡಿಗಳು, ಎಪ್ಪತ್ತೆರಡು ಸಾವಿರ ನಾಡಿಗಳಿಂದ ನಮ್ಮ ಕೋಶಗಳು.
ನೂರ
ಹೌದು, ನೀವ್ ಹೇಳಿದ್ ಕರೆಕ್ಟ್. ಅದು ಏಳು ನಾಡಿಗಳಿರುತ್ತೆ. ಏಳಿಂದ ಒಂಬತ್ತು, ಒಂಬತ್ತರಿಂದ ನೂರ ಒಂಬತ್ತು, ನೂರ ಒಂಬತ್ತರಿಂದ ಎಪ್ಪತ್ತೆರಡು ಸಾವಿರ ನಾಡಿ, ಎಪ್ಪತ್ತೆರಡು ಸಾವಿರ ನಾಡಿಗಳಿಂದ ಪಂಚಕೋಶಗಳು ನಮ್ಮ ರೆಡಿ ಆಗ್ಬೇಕು. ಈ ಏಳು ನಾಡಿಗಳನ್ನ ನಾವು ರೆಡಿ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ತುಂಬಾ ವೆರಿ ಇಂಪಾರ್ಟೆನ್ಸ್ ಆಗಿರುವಂತ ನಾಡಿಗಳು ಯಾವುದು ಅಂತ ಹೇಳಿದ್ರೆ ಇಡ ಮತ್ತೆ ಪಿಂಗಳ ಅಂತ ಹೇಳಿ ಕರೀತಾರೆ, ಸುಷುಮ್ನ ನಾಡಿ. ಮೂರು ವೆರಿ ವೆರಿ ಇಂಪಾರ್ಟೆನ್ಸ್ ಆಗಿರುವಂತಹ ನಾಡಿಗಳು ಇಡ, ಪಿಂಗಳ, ಸುಷುಮ್ನ ಅಂತ ಹೇಳಿದ್ರೆ ಅದು ಎಲ್ಲಿರುತ್ತೆ ಅಂತ ಹೇಳಿದ್ರೆ ಈ ಮೂಗಿನಲ್ಲಿ ಇರುತ್ತೆ. ಲೆಫ್ಟ್ ಮೂಗನ್ನ ನಾವು ಇಡ ಅಂತ ಹೇಳ್ತೀವಿ, ರೈಟ್ ನೋಸ್ ಅನ್ನ ನಾವು ಹ್ಮ್ ಪಿಂಗಳ ಅಂತ ಹೇಳಿ ಕರಿತೀವಿ, ಈ ಮಧ್ಯದ ನಾಡಿಯನ್ನ ನಾವು ಸುಷುಮ್ನ ನಾಡಿ ಅಂತ ಹೇಳಿ ಕರಿತೀವಿ ನಾವು. ಈ ಧ್ಯಾನವನ್ನ ಮಾಡ್ತಾ ಪ್ರಾಣಾಯಾಮವನ್ನ ಮಾಡ್ತಾ ನಾವು ಬ್ರೀತಿಂಗ್, ಉಸಿರಾಟದ ಕಡೆ ನಾವು ಗಮನವನ್ನು ಕೊಟ್ಟು ನಮ್ಮ ಉಸಿರನ್ನ ನಾವು ರೆಡಿ ಮಾಡ್ಕೊಳ್ತು ಅಂತ ಹೇಳಿದ್ರೆ ಈ ಮೇನ್ ಸುಷುಮ್ನ ಇದು ಇಡನಾಡಿ, ಪಿಂಗಳ ನಾಡಿ, ಸುಷುಮ್ನ ನಾಡಿಗಳನ್ನ ನಾವು ರೆಡಿ ಮಾಡ್ತಾ ಬಂತು ಅಂತ ಹೇಳಿದ್ರೆ ಆಟೋಮ್ಯಾಟಿಕಲಿ ಚೈನ್ ಲಿಂಕ್ ತರ ಒಂದೊಂದು ಒಂದು ಕನೆಕ್ಟ್ ಆಗಿ ನಮ್ಮ ಆಹಾರವನ್ನ ನಮ್ಗೆ ರೆಡಿ ಮಾಡ್ಕೊಡುತ್ತೆ. ಯಾವಾಗ ನಮ್ಮ ಇದರಿಂದನೇ ಈ ಒಂದು ನಮ್ಮ ಈ ನಾಡಿಗಳು ಅಸಮತೋಲನದಲ್ಲಿ ಇರೋದ್ರಿಂದ ಏನಾಗ್ತಾ ಇದೆ, ನಮ್ಗೆ ಜೀವನದಲ್ಲಿ ನಾವು ಸಕ್ಸಸ್ ಕಾಣದೇ ಇರ್ಬೋದು, ಫೇಲ್ಯೂರ್ ಆಗ್ತಾ ಇರುವುದು, ನಮ್ಗೆ ಹೆಲ್ತ್ ಇಶ್ಯೂಸ್ ಆಗಿರ್ಬೋದು, ಮಾನಸಿಕ ಒತ್ತಡ ಆಗಿರ್ಬೋದು, ಎಮೋಷನಲಿ ಟೆನ್ಷನ್ ಇರ್ಬೋದು, ನಮ್ಗೆ ಸಿಚುವೇಶನ್ಸ್ ಗಳನ್ನ ಬ್ಯಾಲೆನ್ಸ್ ಮಾಡಕ್ ಆಗದೆ ಇರುವಂತದ್ದು, ಎಲ್ಲಾ ರೀತಿಯಾದಂತಹ ತೊಂದರೆಗಳು ಉಂಟಾಗ್ತಾ ಇರೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ನಮ್ಮ ನಾಡಿಗಳ ಅಸಮತೋಲನ.
ಅದಕ್ಕೆ ನಾವೇನ್ ಮಾಡ್ತೀವಿ, ಪ್ರಾಣಾಯಾಮವನ್ನ ಮಾಡಿ ಅಂತ ಹೇಳ್ತಾರೆ. ಯಾಕೆ ಅಂತ ಹೇಳಿದ್ರೆ ಈ ನೋಸ್, ಈ ಮೂರು ನಾಡಿಗಳಿಂದ ನಮ್ಮ ಎಪ್ಪತ್ತೆರಡು ಸಾವಿರ ನಾಡಿಗಳು ಕನೆಕ್ಟಿವಿಟಿ ಆಗ್ಬಿಡುತ್ತೆ. ಎಷ್ಟು ಅದ್ಭುತವಾಗಿ ನಮ್ಮ ಋಷಿ ಮುನಿಗಳು ಇದನ್ನ ಆಲ್ರೆಡಿ ಕಂಡಿಡ್ದು ನಮ್ಮ ಜೀವನದ ಲೈಫ್ ಅಲ್ಲಿ ನಮ್ಗೆ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಪ್ರತಿ ದಿನದ ಆಕ್ಟಿವಿಟೀಸ್ ಗಳಲ್ಲಿ ನಮ್ಗೆ ಅದನ್ನ ಕಲ್ಚರ್ ಆಗಿ ಅದನ್ನ ನಮ್ಗೆ ಜೋಡ್ಸ್ಕೊಟ್ಬಿಟ್ಟಿದ್ದಾರೆ. ಬಟ್ ಮಧ್ಯದಲ್ಲಿ ಏನಾಗ್ತಾ ಇದೆ ನಮ್ಗೆ ಅಂದ್ರೆ ಒಬ್ರಿಂದ ಒಬ್ರಿಗೆ ತಲುಪ್ತಾ ಒಂದು ಗ್ಯಾಪ್ ಆಗಿ ಕೊನೆಗೆ ನಮ್ಗೆ ಯಾರಿಗೂ ಕೂಡ ಅದು ಅರ್ಥ ಆಗದೆ ಇರುವಂತ ಸ್ಥಿತಿಗೆ ಬಂದು ಮತ್ತೆ ಇವಾಗ ಎಲ್ಲರಲ್ಲೂ ಕೂಡ ಇದು ಒಂದು ರೆವಲ್ಯೂಷನ್ ಆಗಿ ಎಲ್ಲರಿಗೂ ಕೂಡ ಇದನ್ನ ತಿಳ್ಕೊಳ್ತಾ ಇದ್ದಾರೆ. ಅಷ್ಟು ಇವತ್ತು ಎಲ್ಲರಿಗೂ ಕೂಡ ಈ ಒಂದು ಮಾಧ್ಯಮದ ಮುಖಾಂತರ, ಇಂಟರ್ನೆಟ್ ನ ಮುಖಾಂತರ, ಆ ಲ್ಯಾಪ್ಟಾಪ್ ಗಳ ಮುಖಾಂತರ, ಮೊಬೈಲ್ ನ ಮುಖಾಂತರ ನಾವು ಎಲ್ಲವನ್ನು ಕೂಡ ಈಸಿಯಾಗಿ ನಾವು ಕಲ್ತ್ಕೊಳ್ತಾ ಇದ್ದೀವಿ. ಅದು ಹೇಗಿರುತ್ತೆ ಅಂತೇಳಿ ನಾನು ನಿಮ್ಗೆ ಸ್ಕ್ರೀನ್ ಶೇರ್ ಮಾಡಿ ತೋರಿಸ್ತೀನಿ ನೋಡಿ. ಕಾಣಿಸ್ತಾ ಇದೆಯಾ ಸ್ಕ್ರೀನ್ ನಿಮ್ಗೆ?
ಕಾಣಿಸಿದೆ ಮಾತಾಜಿ.
ಕಾಣಿಸ್ತಾ ಇದೆಯಾ? ನಮ್ಮ ಈ ಶರೀರದ ನಾಡಿಗಳೆಲ್ಲವೂ ಮೇನ್ ಆಗಿ ಆಗಿರೋದು ಯಾವ ತತ್ವಗಳಿಂದ ಅಂತ ಹೇಳಿದ್ರೆ ನೋಡಿ, ಇದು ಜಲತತ್ವ, ಭೂಮಿ ತತ್ವ, ಆಕಾಶ ತತ್ವ, ಅಗ್ನಿ ತತ್ವ, ವಾಯು ತತ್ವ. ನಮ್ಮ ಈ ಒಂದು ಪಂಚಭೂತಗಳು ಅಂತ ಹೇಳಿ ಕರಿತೀವಿ ನಾವು. ಇನ್ನು ಈ ಒಂದು ನಮ್ಮ ಶರೀರ ಅಥವಾ ನಮ್ಮ ನಾಡಿಗಳು, ನಮ್ಮ ಪಂಚಕೋಶಗಳು ಆಗಿರೋದು ಯಾವುದ್ರಿಂದ ಅಂತ ಹೇಳಿದ್ರೆ ಈ ನಾಡಿಗಳಿಂದ ಆಗಿರುತ್ತೆ. ಈ ಒಂದು ತತ್ವಗಳು, ಪಂಚಕೋಶಗಳು ಅಂತ ನಾವೇನ್ ಹೇಳ್ತೀವಲ್ಲ, ಈ ಪಂಚಕೋಶಗಳಿಂದ ಆಗಿರುವಂತದ್ದು. ನೋಡಿ, ಈ ಪಂಚಕೋಶಗಳಿಂದ ಏನಾಗುತ್ತೆ ನೋಡಿ, ನಿಮ್ಗೆ ಕಾಣಿಸ್ತಾ ಇದೆ ಅಂತ ಅನ್ಕೊಳ್ತೇನೆ. ಇದು ನಮ್ಮಲ್ಲಿ ಇರುವಂತಹ ಮುಖ್ಯವಾಗಿ ಇರುವಂತಹ ಏಳು ಚಕ್ರಗಳು. ನಮ್ಮ ಗುದದ್ವಾರದಲ್ಲಿ, ನಮ್ಮ ಬೆನ್ನು ಮೂಳೆಯ ಕೊನೆಯ ಭಾಗದಲ್ಲಿ ಇರುವಂತದ್ದು ಯಾವುದು ಅಂತ ಹೇಳಿದ್ರೆ ಮೂಲಾಧಾರ ಚಕ್ರ. ಅದ್ರ ಮೇಲ್ಗಡೆ ಹೋದ್ರೆ ನಮ್ಮ ಜನನೇಂದ್ರಿಯಗಳ ಭಾಗದಲ್ಲಿ ಇರುವಂತದ್ದು ಯಾವುದು ಅಂತ ಹೇಳಿದ್ರೆ ಸ್ವಾಧಿಷ್ಠಾನ ಚಕ್ರ. ನಮ್ಮ ಹೊಕ್ಕಳು ಭಾಗ, ಹೊಕ್ಕಳು ಭಾಗದಿಂದ ಒಂದ್ ಎರಡು ಬೆರಳು ಮೇಲ್ಗಡೆ ಬರುತ್ತೆ, ಅದು ಮಣಿಪುರ ಚಕ್ರ ಅಂತ ಹೇಳಿ ಕರಿತೀವಿ. ಅದ್ರ ಬಣ್ಣಗಳು ಕೂಡ ನಿಮ್ಗೆ ಕಾಣಿಸ್ತಾ ಇದೆ ನೋಡಿ. ಮೂಲಾಧಾರ ಚಕ್ರದ ಬಣ್ಣ ಕೆಂಪು ಬಣ್ಣ, ಸ್ವಾಧಿಷ್ಠಾನ ಚಕ್ರದ ಬಣ್ಣ ಕೇಸರಿ ಬಣ್ಣ. ಮಣಿಪುರ ಚಕ್ರದ ಬಣ್ಣ ಹಳದಿ ಬಣ್ಣ. ನಮ್ಮ ಹೃದಯ ಭಾಗದಲ್ಲಿರುವಂತದ್ದು ಚಕ್ರ ಯಾವುದು ಅಂತ ಹೇಳಿದ್ರೆ ಅನಾಹತ ಚಕ್ರ. ನಮ್ಮ ಗಂಟಲಿನ ಭಾಗದಲ್ಲಿರುವಂತದ್ದು ಯಾವುದು ಅಂದ್ರೆ ವಿಶುದ್ಧಿ ಚಕ್ರ, ಅದರ ಬಣ್ಣ ಇದು ಆಕಾಶ ನೀಲಿ, ತಿಳಿ ನೀಲಿ ಅಂತ ಹೇಳ್ತೀವಲ್ಲ ಆ ಒಂದು ಬಣ್ಣ.
ಹ್ಮ್.
ನಮ್ಮ ಐಬ್ರೋ ಮಧ್ಯೆ, ಹಣೆಯ ಮಧ್ಯದ ಭಾಗದಲ್ಲಿ ಇರುವಂತದ್ದು ಆಜ್ಞಾ ಚಕ್ರ. ನಮ್ಮ ನೆತ್ತಿಯ ತಲೆಯ ಭಾಗದಲ್ಲಿ ನೆತ್ತಿಯ ಭಾಗದಲ್ಲಿ ಇರುವಂತದ್ದು ಯಾವುದು ಅಂತ ಹೇಳಿದ್ರೆ ಸಹಸ್ರಾರ ಚಕ್ರಗಳು. ಈ ಏಳು ಚಕ್ರಗಳು ಬ್ಯಾಲೆನ್ಸ್ ಆಯ್ತು ಅಂತ ಹೇಳಿದ್ರೆ ನಮ್ಗೆ ಆಟೋಮ್ಯಾಟಿಕಲಿ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮಲ್ಲಿರುವಂತಹ ಎಲ್ಲ ನಾಡಿಗಳನ್ನು ನಾವು ಈಸಿಯಾಗಿ ನಾವು ರೆಡಿ ಮಾಡ್ಕೊಳ್ಬಹುದಾಗಿದೆ. ಈ ಏಳು ಚಕ್ರಗಳ ಮುಖಾಂತರ ರೆಡಿ ಮಾಡ್ಕೊಳ್ತು ಅಂತ ಹೇಳಿದ್ರೆ ನಮ್ಮಲ್ಲಿರುವಂತಹ ಪಂಚಕೋಶಗಳು ಅಂದ್ರೆ ಪಂಚ ಬಾಡಿ
ಹ್ಮ್.
ಕಾಣಿಸ್ತಾ ಇದೆಯಾ?
ಹಾ ಮಾತಾಜಿ.
ಕಾಣಿಸ್ತಾ ಇದೆ. ಇದನ್ನ ನಾವು ಏನಂತ ಹೇಳ್ತೀವಿ ಅಂತ ಹೇಳಿದ್ರೆ ಪಂಚಕೋಶಗಳು ಅಂತ ಹೇಳಿ. ಇದು ನಮ್ಗೆ ಕಾಣಿಸಲ್ಲ, ನಮ್ಮ ಶರೀರಕ್ಕೆ ಇದು ನಮ್ಗೆ ಫಿಸಿಕಲ್ ಆಗಿ ಇದು ನಮ್ಗೆ ಕಾಣಿಸೋದಿಲ್ಲ. ಇಲ್ಲಿರುವಂತದ್ದು ಯಾವುದು? ಮೊದಲನೇ ಕೋಶ ಇದೆಯಲ್ಲ, ಇದನ್ನ ಏನಂತ ರೆಡ್ ಕಲರ್ ಇದೆಯಲ್ಲ, ಅದನ್ನ ನಾವೇನಂತ ಹೇಳ್ತೀವಿ ಅಂತ ಹೇಳಿದ್ರೆ ಅನ್ನಮಯ ಕೋಶ ಅಂತ ಹೇಳಿ ನಾವು ಕರಿತೀವಿ. ಇದು ನಮ್ಮ ಪಂಚೇಂದ್ರಿಯಗಳು, ನಮ್ಮ ಕರ್ಮಗಳು, ನಮ್ಮ ಬಾಡಿಲಿರುವಂತ ಎಲ್ಲ ಉಸಿರಾಟ ವ್ಯವಸ್ಥೆ, ಜೀರ್ಣಾಂಗ ವ್ಯವಸ್ಥೆ ಎಲ್ಲ ಟೋಟಲ್ ಆಗಿರುವಂತ ಒಂದು ನಮ್ಮ ಎಲ್ಲ ಬಾಡಿಲಿ ಎಲ್ಲ ಕ್ರಿಯೆ ಅಂಗಾಂಗಗಳಿರುವಂತ ಬಾಡಿಯನ್ನ ನಾವು ಅನ್ನಮಯ ಕೋಶ ಅಂತ ಹೇಳಿ ನಾವು ಕರಿತೀವಿ. ನೆಕ್ಸ್ಟ್ ಎರಡನೇ ಬಾಡಿ ಯಾವ್ದು ಹೋಗುತ್ತೆ ಅಂತ ಹೇಳಿದ್ರೆ ಪ್ರಾಣಮಯ ಕೋಶ ಅಂತ ಹೇಳಿ ನಾವು ಕರಿತೀವಿ. ಈ ಪ್ರಾಣಮಯ ಕೋಶ ನೆಕ್ಸ್ಟ್ ಗ್ರೀನ್ ಬಣ್ಣದಲ್ಲಿರುವಂತ ಕೋಶಕ್ಕೆ ಹೋದ್ರೆ ನಾವು ಮನೋಮಯ ಕೋಶ ಅಂತ ಹೇಳಿ ನಾವು ಕರಿತೀವಿ. ಈ ಒಂದೊಂದು ಕೋಶಗಳಲ್ಲೂ ಕೂಡ ಬ್ಲಾಕೇಜಸ್ ಆಗಿದೆ, ಅಸಮತೋಲನ ಆಗಿದೆ ಅಂತ ಹೇಳಿದ್ರೆ ನಮ್ಗೆ ನಮ್ಮ ಜೀವನದಲ್ಲಿ ನಾವು ಈಗ ಫೇಸ್ ಮಾಡ್ತಾ ಇದೀವಲ್ಲ ಸಮಸ್ಯೆಗಳೆಲ್ಲ ಕಾರಣ ಏನು ಅಂತ ಹೇಳಿದ್ರೆ ಇದೇ ಇರುವಂತದ್ದು. ಅದಾದ ಮೇಲೆ ನೆಕ್ಸ್ಟ್ ಬರುವಂತದ್ದು ವಿಜ್ಞಾನಮಯ ಕೋಶ. ನೆಕ್ಸ್ಟ್ ಬರುವಂತದ್ದು ಯಾವುದು ಅಂತ ಹೇಳಿದ್ರೆ ಅಲ್ಟಿಮೇಟ್ ಫೈನಲ್ ಇರುವಂತದ್ದು ಆನಂದಮಯ ಕೋಶ. ಗೊತ್ತಾಯ್ತು ಅಂತ ಅನ್ಕೊಳ್ತೀನಿ ನಾನು.
ಹಾ ಮಾತಾಜಿ.
ಐದು ಕೋಶಗಳು ಇರುತ್ತೆ ನಮ್ಗೆ. ಈಗ ಈ ಐದು ಕೋಶಗಳು ಅಥವಾ ಈ ಚಕ್ರಗಳು ರೆಡಿ ಆಗ್ತಾ ಬಂತು ಅಂತ ಹೇಳಿದ್ರೆ ಆಟೋಮ್ಯಾಟಿಕಲಿ ಏನಾಗುತ್ತೆ, ನಮ್ಗೆ ಎಲ್ಲವನ್ನು ಕೂಡ ನಾವು ರೆಡಿ ಮಾಡ್ಕೊಳ್ಬಹುದು. ಈ ಒಂದು ಏಳು ಚಕ್ರಗಳು, ಈ ಮೇನ್ ಇರುವಂತ ಏಳು ಚಕ್ರಗಳ ಮೂಲ ಮಂತ್ರಗಳಿರುತ್ತೆ. ನಾವೇನ್ ಮಾಡ್ಬೇಕು ಅಂತ ಅದನ್ನ ಬರ್ಕೊಳ್ಳಿ. ಮೂಲಾಧಾರ ಚಕ್ರದ ಮಂತ್ರ ಲಮ್ ಅಂತೇಳಿ ನಾನ್ ನಿಮ್ಗೆ ಅದನ್ನ ಕಳ್ಸ್ಕೊಡ್ತೀನಿ ನಾನು ವಿಡಿಯೋ ಮುಖಾಂತರ. ಸ್ವಾಧಿಷ್ಠಾನ ಚಕ್ರದ ಮೂಲ ಮಂತ್ರ ಯಾವುದು ಅಂತ ಹೇಳಿದ್ರೆ ವಂ ಅಂತ ಹೇಳಿ.
ಹಾ ಮಾತಾಜಿ.
ನಮ್ಮ ಹೊಕ್ಕಳಿನ ಭಾಗದ ನಾಭಿಯ ಚಕ್ರದಲ್ಲಿ ಇರುವಂತದ್ದು ಮಣಿಪುರ ಚಕ್ರದ ಮಂತ್ರ ರಮ್ ಅಂತ ಹೇಳಿ.
ನಮ್ಮ ಎದೆಯ ಭಾಗದಲ್ಲಿ ಇರುವಂತ ಅನಾಹತ ಚಕ್ರದ ಮೂಲ ಮಂತ್ರ ಯಂ ಅಂತ ಹೇಳಿ. ನಮ್ಮ ಗಂಟಲಿನಲ್ಲಿರುವಂತ ಮೂಲ ವಿಶುದ್ಧಿ ಚಕ್ರದ ಮೂಲ ಮಂತ್ರ ಯಾವುದು ಅಂತ ಹೇಳಿದ್ರೆ ಹಮ್ ಅಂತ ಹೇಳ್ತೀವಿ. ಆಜ್ಞಾ ಚಕ್ರದಕ್ಕೆ ಓಂ ಅಂತ ಹೇಳ್ತೀವಿ. ಸಹಸ್ರಾರ ಚಕ್ರದಲ್ಲಿ ಅದಕ್ಕೆ ಇಂಥದ್ದೇ ಅಂತ ಹೇಳಿ ಅಲ್ಲಿ ನಥಿಂಗ್, ಒಂದು ಸೋಹಂ ಅಂತ ಹೇಳ್ತಾರೆ, ಇಲ್ಲ ಅಂದ್ರೆ ಜಸ್ಟ್ ಅಲ್ಲಿ ಶಾಂತಿ ಆನಂದದ ಸ್ಥಿತಿ ನಾವಲ್ಲಿ ಇರ್ಬೇಕಾಗತ್ತೆ. ನೋಡಿ, ಈ ಈ ತರ ನಮ್ಮ ಇಡ ಪಿಂಗಳ ಸುಷುಮ್ನ ನಾಡಿಯಿಂದ ನಮ್ಮ ಏಳು ಚಕ್ರಗಳು, ಏಳು ಚಕ್ರಗಳಿಂದ ನಮ್ಮ ಕೋಶಗಳು, ಕೋಶಗಳೆಲ್ಲವೂ ಕೂಡ ರೆಡಿ ಆಯ್ತು ಅಂತ ಹೇಳಿದ್ರೆ ನಮ್ಮ ಆರಾ ಲೆವೆಲ್, ಆಭಾಮಂಡಲ, ನಮ್ಮ ಪ್ರಭಾಮಂಡಲ, ನಮ್ಮ ಶರೀರದ ಸುತ್ತಲೂ ಅದರೇ ಆದಂತ ಒಂದು ಪ್ರಭಾವಳಿ ನಮ್ಗೆ ಈ ರೀತಿ ಸೃಷ್ಟಿಯಾಗುತ್ತೆ. ನೋಡಿ, ಈ ಒಂದು ಮೂಲಾಧಾರ ಚಕ್ರದ ಬಣ್ಣ ಮೂಲಾಧಾರ ಚಕ್ರದ ಸರ್ಕಲ್ ರೆಡಿ ಆಗುತ್ತೆ. ಸ್ವಾಧಿಷ್ಠಾನದಿಂದ ಸ್ವಾಧಿಷ್ಠಾನದ ಒಂದು ಪ್ರಭಾಮಂಡಲ ರೆಡಿ ಆಗುತ್ತೆ. ನಾಭಿ ಚಕ್ರದಿಂದ ಹಳದಿ ಬಣ್ಣದಲ್ಲಿರುವಂತದ್ದು ನಾಭಿಯ ಚಕ್ರದ ಪ್ರಭಾಮಂಡಲ ರೆಡಿ ಆಗುತ್ತೆ. ಅನಾಹತ ಚಕ್ರ ಗ್ರೀನ್ ಚಕ್ರ, ಹಸಿರು ಬಣ್ಣದ ಚಕ್ರ, ಹಸಿರು ಬಣ್ಣದಲ್ಲಿ ಒಂದು ನಮ್ಮ ಒಂದು ಪ್ರಭಾಮಂಡಲ ನಮ್ಮ ಶರೀರದ ಸುತ್ತಲೂ ರೆಡಿ ಆಗುತ್ತೆ. ಮತ್ತೆ ಇನ್ನೊಂದು ಆಜ್ಞಾ ಚಕ್ರದ, ಇದು ವಿಶುದ್ಧಿ ಚಕ್ರದಲ್ಲಿ ನೋಡಿ ಆಕಾಶ ನೀಲಿ ಬಣ್ಣದ್ದು, ಆಜ್ಞಾ ಚಕ್ರದಲ್ಲಿ ಕಡು ನೀಲಿ ಬಣ್ಣದ್ದು. ನಮ್ಮ ಕೊನೆಯ ಚಕ್ರ ಸಹಸ್ರಾರ ಕ್ರೌನ್ ಚಕ್ರ ಅಂತ ಹೇಳಿ ಕರಿತೀವಿ. ಅದರಲ್ಲಿ ತಿಳಿ ನೇರಳೆ ಬಣ್ಣ, ನೇರಳೆ ಬಣ್ಣದಿಂದ ಕೊನೆಯಾಗಿ ಬರುವಂತದ್ದು ಯಾವ್ದು ಹೇಳಿ, ಒಂದು ಡಿವೈನ್ ವೈಟ್ ಲೈಟ್.
ಹಾ ಮಾತಾಜಿ.
ಇದೆಲ್ಲವನ್ನು ಕೂಡ ನಾವು ಬ್ಯಾಲೆನ್ಸ್ ಆಗಿ ನಾವು ನೋಡ್ಕೊಳ್ತಾ ಬಂತು ಅಂತ ಹೇಳಿದ್ರೆ ಆಟೋಮ್ಯಾಟಿಕಲಿ ನಮ್ಮ ಆರಾ ಲೆವೆಲ್ ಅಥವಾ ಪ್ರಭಾಮಂಡಲ ಅಂತ ನಾವು ಕರಿತೀವಿ. ಈ ಒಂದು ಪ್ರಭಾಮಂಡಲ ಆಟೋಮ್ಯಾಟಿಕಲಿ ರೆಡಿ ಆಗ್ಬಿಡುತ್ತೆ ನಿಮ್ಗೆ. ಈಗ ಅರ್ಥ ಆಗಿದೆಯಾ ನಿಮ್ಗೆ?
ಹಾ ಮಾತಾಜಿ.
ಇದ್ರಲ್ಲಿ ಏನಾದ್ರು ಡೌಟ್ಸ್ ಇದೆಯಾ? ನಾನ್ ನಿಮ್ಗೆ ತುಂಬಾ ಸರಳವಾಗಿ ಈಸಿಯಾಗಿ ಅರ್ಥ ಆಗ್ಬೇಕು. ಇದ್ರ ಬಗ್ಗೆ ನೀವು ಜಾಸ್ತಿ ತಲೆ ಕೆಡ್ಸ್ಕೋಬೇಡಿ. ನೀವು ಧ್ಯಾನ ಮಾಡ್ತಾ ಬಂತು ಅಂತ ಹೇಳಿದ್ರೆ ಆಟೋಮ್ಯಾಟಿಕಲಿ ಇದೆಲ್ಲ ಚಕ್ರಗಳು
ಕಾಣಿಸುತ್ತೆ ಮಾತಾಜಿ.
ಸಮತೋಲನ ಬ್ಯಾಲೆನ್ಸ್ ಬಂದ್ಬಿಡುತ್ತೆ. ನಾವು ಅಯ್ಯೋ ಆಜ್ಞಾ ಚಕ್ರ ಮೂರನೇ ಕಣ್ಣು ಓಪನ್ ಆಗಿಲ್ಲ, ಮೂರನೇ ಕಣ್ಣು ಓಪನ್ ಆಗಿಲ್ಲ, ಅಯ್ಯೋ ಮೂಲಾಧಾರ ಚಕ್ರ ಬ್ಲಾಕ್ ಬ್ಲಾಕೇಜ್ ಆಗ್ಬಿಟ್ಟಿದೆಯಂತೆ, ಅದನ್ನ ಹೇಗ್ ರೆಡಿ ಮಾಡ್ಕೊಳ್ಳೋದು, ಹೇಗ್ ರೆಡಿ ಮಾಡ್ಕೊಳ್ಳೋದು, ಆ ಹಾರ್ಟ್ ಚಕ್ರ ಬ್ಲಾಕ್ ಆಗ್ಬಿಟ್ಟಿದೆ, ಟೆನ್ಷನ್ ಮಾಡ್ಕೊಳ್ಳೋಂಗೆ ಇಲ್ಲ. ಆಟೋಮ್ಯಾಟಿಕಲಿ ಜಸ್ಟ್ ನೀವು ನಿಧಾನಕ್ಕೆ ನಿಮ್ಮ ಬ್ರೀತಿಂಗ್ ಮೇಲೆ ಫೋಕಸ್ ಮಾಡ್ತಾ ಬಂತು, ಧ್ಯಾನವನ್ನ ನೀವು ಮಾಡ್ತಾ ಬಂತು ಅಂತ ಹೇಳಿದ್ರೆ ಆಟೋಮ್ಯಾಟಿಕಲಿ ನಮ್ಮ ಎಲ್ಲಾ ಸೊಲ್ಯೂಷನ್ಸ್ ಗಳು ಕೂಡ ನಮ್ಗೆ ರೆಡಿ ಮಾಡ್ಕೊಳ್ಳೋದಿಕ್ಕೆ ನಮ್ಗೆ ಸಹಾಯ ಆಗ್ಬಿಡುತ್ತೆ. ಇದ್ರಲ್ಲಿ ಏನಾದ್ರು ಡೌಟ್ಸ್ ಇದೆಯಾ ನಿಮ್ಗೆ?
ಇಲ್ಲ ಮಾತಾಜಿ.
ಅಲ್ವಾ? ನೋಡಿ, ಸಿಂಪಲ್ ಆಗಿರುವಂತದ್ದು ಇದು. ಸಿಂಪಲ್ ಆಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರುವಂತದ್ದು ಇಷ್ಟೇ. ನಮ್ಮಲ್ಲಿ ನಾವು ತಿಳ್ಕೊಬೇಕಾಗಿರುವಂತದ್ದು ಬ್ರೀತಿಂಗ್. ನಮ್ಮ ಬ್ರೀತಿಂಗ್ ಅನ್ನ ನಾವು, ಉಸಿರಾಟವನ್ನ ನಾವು ಸರಿಯಾಗಿ ಬ್ಯಾಲೆನ್ಸ್ ಮಾಡ್ಕೊಳ್ತಾ ಬಂತು ಅಂತ ಹೇಳಿದ್ರೆ ನಮ್ಮ ಆಟೋಮ್ಯಾಟಿಕಲಿ ನಮ್ಮ ಪ್ರಭಾ ಮಂಡಲವನ್ನ ನಾವು ರೆಡಿ ಮಾಡ್ಕೊಳ್ಳೋದಿಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಇನ್ನೊಂದ್ ಸ್ವಲ್ಪ ನಿಮ್ಗೆ ಎಕ್ಸ್ಟ್ರಾ ಇನ್ಫಾರ್ಮೇಶನ್ಸ್ ಗಳನ್ನ ಕೊಡ್ತೀನಿ. ನಮ್ಮ ಮೂಲಾಧಾರ ಚಕ್ರ ಬ್ಲಾಕೇಜ್ ಆಯ್ತು ಅಂತ ಹೇಳಿದ್ರೆ ನಮಗೇನೇನ್ ಪ್ರಾಬ್ಲಮ್ಗಳಾಗಬಹುದು ಅಂತ ಹೇಳಿದ್ರೆ, ನಮ್ಮಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಅದು ಬ್ಯಾಲೆನ್ಸ್ ಆಗಿದೆ ಅಂತ ಹೇಳಿದ್ರೆ ನಮ್ಮಲ್ಲಿ ಒಂದು ಸ್ಥಿರತೆ, ಸ್ಟೆಬಿಲಿಟಿ ಇರುತ್ತೆ, ನಮ್ಗೆ ಒಂದು ಸೆಕ್ಯೂರಿಟಿ ಇರುತ್ತೆ, ನಮ್ಗೆ ಒಂದು ಪವರ್ ಇರುತ್ತೆ. ನಾವು ಫಿಸಿಕಲಿ ಕೂಡ ನಾವು ತುಂಬಾ ಚೆನ್ನಾಗಿ ಎಲ್ಲಾ ಕೆಲಸಗಳನ್ನು ಕೂಡ ನಾವು ಆರಾಮವಾಗಿ ಇರ್ತಿರ್ತೀವಿ. ಇಲ್ಲ ಅಂತ ಹೇಳಿದ್ರೆ ಲೈಫ್ ಅಲ್ಲಿ ನಾವು ಹಿಂದುಳಿಯೋದೆ. ಬೇಸಿಕ್ ರೂಟ್ ಅಂತ ಹೇಳ್ತೀವಿ. ಈಗ ಮನೆಗೆ ಒಂದು ಬೇಸ್ಮೆಂಟ್ ಹೇಗೆ ಮುಖ್ಯ, ಆ ಬೇಸ್ಮೆಂಟ್ ಸರಿ ಇಲ್ಲ ಅಂದ್ರೆ ಏನಾಗುತ್ತೆ ಹೇಳಿ? ಇಡೀ ಮನೆನೇ ನಿಲ್ಲಕ್ಕೆ ಸಾಧ್ಯ ಇಲ್ಲ. ಆ ಒಂದು ಸ್ಟೆಬಿಲಿಟಿ, ಸ್ಥಿರತೆ ಬೇಕು ಅಂತ ಹೇಳಿದ್ರೆ ನಮ್ಗೆ ಮೂಲಾಧಾರ ಚಕ್ರ ನಮ್ಗೆ ರೆಡಿ ಆಗ್ಬೇಕು, ಅದು ಬ್ಯಾಲೆನ್ಸ್ ಆಗಿರ್ಬೇಕು ನಮ್ಗೆ.
ಸಾಧ್ಯ.
ಅದು ವೆರಿ ವೆರಿ ಇಂಪಾರ್ಟೆಂಟ್. ಅದ್ ಬ್ಯಾಲೆನ್ಸ್ ಇಲ್ಲ ಅಂತಂದ್ರೆ ಏನಿರುತ್ತೆ ನಮ್ಗೆ? ಒಂಥರ ಜಡತ್ವ, ಯಾವ ಕೆಲ್ಸನೂ ಪ್ರಾಪರ್ ಆಗಿ ಮಾಡಕ್ ಆಗಲ್ಲ, ಒಂದು ಆಸಕ್ತಿನೇ ಇರಲ್ಲ, ನಿರಾಸಕ್ತಿ ನಮ್ಮಲ್ಲಿ, ಆತಂಕ, ಭಯ, ಏನ್ ಜೀವನದಲ್ಲಿ ಏನಾಗ್ಬಿಡುತ್ತೋ ಏನಾಗ್ಬಿಡುತ್ತೋ, ಪ್ರತಿಯೊಂದು ವಿಷಯಕ್ಕೂ ಕೂಡ ಭಯ, ಟೆನ್ಷನ್ನು, ಗಾಬರಿ, ಹಣಕಾಸು ಇಲ್ಲ, ಫೇಲ್ಯೂರ್ ಆಗೋದೆಲ್ಲವೂ ಕೂಡ ನಮಗೆ ಈ ಒಂದು ಮೂಲಾಧಾರ ಚಕ್ರದ ಬ್ಲಾಕೇಜ್ ಇಂದ ಆಗುತ್ತೆ ನಮ್ಗೆ. ನೆಕ್ಸ್ಟ್ ಬರುವಂತದ್ದು ಯಾವುದು ಅಂತ ಹೇಳಿದ್ರೆ ಸ್ವಾಧಿಷ್ಠಾನ ಚಕ್ರ. ಈ ಸ್ವಾಧಿಷ್ಠಾನ ಚಕ್ರದಿಂದ ನಮ್ಗೆ ಬ್ಯಾಲೆನ್ಸ್ ಆಗಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಇದು ತಿಳ್ಕೊಂಡಿರ್ಲಿ ಅಂತ ನಾನು ಹೇಳ್ತಾ ಇರುವಂತದ್ದು. ಅಲ್ಲಿ ನಮ್ಗೆ ಸೃಜನಶೀಲತೆ ಚೆನ್ನಾಗಿರುತ್ತೆ, ಬ್ಯಾಲೆನ್ಸ್ ಆಗಿತ್ತು ಅಂದ್ರೆ ಕ್ರಿಯೇಟಿವಿಟಿ ಚೆನ್ನಾಗಿರುತ್ತೆ, ರಿಲೇಶನ್ಶಿಪ್ಗಳು ಚೆನ್ನಾಗಿರುತ್ತೆ ನಮ್ಗೆ, ನಾವು ಸೆಕ್ಷುವಲಿ ತುಂಬಾ ಚೆನ್ನಾಗಿರ್ತೀವಿ, ನಾವೆಲ್ಲ ನಮ್ಮ ಸಂಬಂಧಗಳಲ್ಲಿ ಚೆನ್ನಾಗಿರುತ್ತೆ, ಮತ್ತೆ ನಮ್ಗೆ ಇಮ್ಯಾಜಿ ಇಮ್ಯಾಜಿನೇಷನ್ ಚೆನ್ನಾಗಿರುತ್ತೆ ನಮ್ಗೆ, ಎಮೋಷನಲಿ ನಾವು ತುಂಬಾ ಸಿಚುವೇಶನ್ ಗಳಿಗೆ ತಕ್ಕ ಹಾಗೆ ನಾವು ಬ್ಯಾಲೆನ್ಸ್ ಮಾಡ್ಕೊಳ್ತಾ ಇರ್ತೀವಿ ನಾವು.
ಇದು ಇಂಬ್ಯಾಲೆನ್ಸ್ ಆಗಿದೆ ಅಂತ ಹೇಳಿದಾಗ ಏನಾಗುತ್ತೆ, ನಮ್ಮಲ್ಲಿ ಕೋಪ, ಅಸೂಯೆ, ಒತ್ತಡ, ಕಾಮ, ಕ್ರೋಧ, ಮೋಹ ಇವೆಲ್ಲವೂ ಕೂಡ ನಮ್ಗೆ ನಮಗೆ ತಿಳಿದೇ ತಿಳಿದೇ ಇರುವ ಗೊತ್ತಿಲ್ಲದೆ ಇರುವ ಹಾಗೆ ನಮ್ಮ ಒಳಗಡೆ ಬಂದ್ಬಿಟ್ಟಿರುತ್ತೆ ನಮ್ಗೆ. ಹಾಗಾಗಿ ನಾವು ಈ ಚಕ್ರವನ್ನ ನಾವು ಬ್ಯಾಲೆನ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ಬರುವಂತದ್ದು ಯಾವುದು ಅಂತ ಹೇಳಿದ್ರೆ ಮಣಿಪುರ ಚಕ್ರ. ನಮ್ಮ ನಾಭಿಯ ನಾಭಿಯ ಒಂದ್ ಎರಡು ಬೆರಳು ಮೇಲ್ ಮೇಲ್ಭಾಗದಲ್ಲಿ ಕಂಡು ಬರುವಂತದ್ದು. ಇದು ಬ್ಯಾಲೆನ್ಸ್ ಆಗಿತ್ತು ಅಂತಂದ್ರೆ ಏನಾಗುತ್ತೆ, ನಮಗೆ ಯಾವ ಕೆಲಸವನ್ನ ಮಾಡೋದಕ್ಕೂ ಕೂಡ ನಾವು ಪ್ರೇರಣೆಯಿಂದ ಮಾಡ್ತೀವಿ, ತುಂಬಾ ಖುಷಿಯಿಂದ ಮಾಡ್ತಾ ಇರ್ತೀವಿ, ತುಂಬಾ ಆತ್ಮವಿಶ್ವಾಸ ಇರುತ್ತೆ, ನಮ್ಮಲ್ಲಿ ಶಕ್ತಿ ಇರುತ್ತೆ, ನಮ್ಗೆ ಲೀಡರ್ಶಿಪ್ ಕ್ವಾಲಿಟಿ ಇಟ್ಕೊಂಡಿರ್ತೀವಿ, ನಾವು ಎಲ್ಲದಕ್ಕೂ ನಾವು ಮುಂದಾಳತ್ವ ತಗೊಳ್ತೀವಿ. ಮತ್ತೆ ನಮ್ಗೆ ಇಚ್ಛಾಶಕ್ತಿ, ಇದನ್ ಬೇಕು ಅಂತ ಹೇಳಿ ಅದನ್ನ ಪಡ್ಕೊಳ್ಳುವಂತ ಕೆಪಾಸಿಟಿ ನಮ್ಮಲ್ಲಿ ಇರುತ್ತೆ ನಮ್ಗೆ. ಇದೇನು ಸ್ವಲ್ಪ ಬ್ಯಾಲೆನ್ಸ್ ಇಲ್ಲ, ಸ್ವಲ್ಪ ವೀಕ್ ಆಗಿದೆ, ಇಂಬ್ಯಾಲೆನ್ಸ್ ಆಗಿದೆ ಅಂತ ಹೇಳಿದ್ರೆ ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ ಅಹಂಕಾರ ಭಾವ, ನಮ್ಮಲ್ಲೇ ಸಾಮರ್ಥ್ಯ ಇಲ್ಲದೆ ಇರುವಂತದ್ದು, ಹಿಂಜರಿಕೆ ಬರುವಂತದ್ದು, ಕಳವಳ ಇರುತ್ತೆ ನಮ್ಗೆ. ಯಾವುದೇ ಡಿಸಿಷನ್ಸ್ ಗಳನ್ನ ನಾವು ತಗೊಳ್ಳೋದಿಕ್ಕೆ ಸಾಧ್ಯ ಆಗಲ್ಲ. ಒಂದು ನಿರ್ಧಾರ ತಗೋಬೇಕು ಅಂತ ಹೇಳಿದ್ರೆ ತುಂಬಾ ಯೋಚನೆ ಯೋಚನೆನೇ ಮಾಡ್ತಾ ಕುತ್ಕೊಂಡ್ಬಿಡೋದು. ತಗೊಳ್ಳುವಂತ ನಿರ್ಧಾರನೂ ಕೂಡ ನಾವು ಸರಿಯಾಗಿ ತಗೊಳಕ್ ಆಗುವ ಆಗದೇ ಇಲ್ಲ. ಆ ರೀತಿಯಾದಂತ ಸಮಸ್ಯೆಗಳನ್ನ ನಾವು ಫೇಸ್ ಮಾಡ್ಬೇಕಾಗುತ್ತೆ. ನೆಕ್ಸ್ಟ್ ಬರುವಂತದ್ದು ಯಾವುದು ಅಂತ ಹೇಳಿದ್ರೆ ನಮ್ಮ ಎದೆಯ ಭಾಗದಲ್ಲಿ ಇರುವಂತದ್ದು ಅನಾಹತ ಚಕ್ರ. ಈ ಅನಾಹತ ಚಕ್ರ ಇಲ್ಲಿ ಅದು ಬ್ಯಾಲೆನ್ಸ್ ಆಗಿದೆ ಅಂತ ಹೇಳಿದ್ರೆ ನಮ್ಮಲ್ಲಿ ಪ್ರೀತಿ ಇರುತ್ತೆ, ಕರುಣೆಯ ಭಾವ ಇರುತ್ತೆ, ಸಂತೋಷ ಇರುತ್ತೆ, ಶಾಂತಿ, ಎಲ್ಲರ ಜೊತೆಗೂ ಕೂಡ ನಾವು ಸಾಮರಸ್ಯದಿಂದ ಇರ್ತೇವೆ, ಸಹಾನುಭೂತಿ ಇರುತ್ತೆ ನಮ್ಮಲ್ಲಿ, ಮತ್ತೆ ಸೌಂದರ್ಯನೂ ಕೂಡ ಇರುತ್ತೆ, ಬ್ಯಾಲೆನ್ಸ್, ಎಮೋಷನಲ್ ಬ್ಯಾಲೆನ್ಸ್ ಆಗಿರ್ತೀವಿ ನಾವು. ಈ ಒಂದು ಹಾರ್ಟ್ ಚಕ್ರ ಬ್ಲಾಕೇಜಸ್ ಆಗಿದೆ ಅಂತ ಹೇಳಿದ್ರೆ ಏನಾಗುತ್ತೆ ನಮ್ಗೆ ಅಂದ್ರೆ ಖಿನ್ನತೆ, ಒಂಟಿತನ ಕಾಪಾಡ್ತಾ ಕಾಡ್ತಾ ಇರುತ್ತೆ, ಒತ್ತಡ ಜಾಸ್ತಿ ಇರುತ್ತೆ ನಮ್ಗೆ, ಆತಂಕ ಇರುತ್ತೆ, ಸಂಘರ್ಷ, ಫೈಟ್ ಮಾಡುವಂಥದ್ದು, ಉದ್ವಿಗ್ನತೆ ಜಾಸ್ತಿ ಇರುತ್ತೆ, ಕೋಪ ಮಾಡ್ಕೊಳ್ಳುವಂಥ ಆಂಗ್ರಿ, ಮತ್ತೆ ನಮ್ಮಲ್ಲಿ ದ್ವೇಷ ಜಾಸ್ತಿ ಇರುತ್ತೆ, ಪ್ರೀತಿ ಕಡಿಮೆ ಇರುತ್ತೆ, ದ್ವೇಷ ಜಾಸ್ತಿ ಇರುತ್ತೆ ನಮ್ಗೆ. ಈ ಅನಾಹತ ಚಕ್ರ ನಮ್ಗೆ ಬ್ಲಾಕೇಜ್ ಆಗೋದ್ರಿಂದ. ನೆಕ್ಸ್ಟ್ ಬರುವಂತ ಚಕ್ರ ಯಾವುದು ಅಂತ ಹೇಳಿದ್ರೆ ನಮ್ಮ ಗಂಟಲಿನ ಚಕ್ರ ಅಥವಾ ವಿಶುದ್ಧಿ ಚಕ್ರ ಅಂತೇಳಿ ನಾವು ಕರಿತೀವಿ. ಈ ಒಂದು ಗಂಟಲಿನ ಚಕ್ರ ಬ್ಯಾಲೆನ್ಸ್ ಇತ್ತು ಅಂತ ಹೇಳಿದ್ರೆ ನಾವು ತುಂಬಾ ಚೆನ್ನಾಗಿ ಕಮ್ಯುನಿಕೇಶನ್ ಮಾಡ್ತೀವಿ, ಮಾತಾಡ್ತೀವಿ. ಕೆಲವ್ರು ಹೇಳಿರ್ಬೋದು, ನೀವು ಮಾತಾಡಿದ್ರೆ ಬೆಣ್ಣೆ ತರ ಮಾತಾಡ್ತಾರಪ್ಪ, ಮುತ್ತಿನಂತೆ ಮಾತಾಡ್ತಾರೆ ಅಂತ ಹೇಳ್ತಾರೆ. ಅಂತ ಅಂದ್ರೆ ಇದು ನಮ್ಮ ಒಂದು ನಮ್ಮ ಭಾವನೆಗಳನ್ನ ನಾವು ಸರಿಯಾದ ರೀತಿಯಲ್ಲಿ ನಾವು ವ್ಯಕ್ತಪಡಿಸ್ತೀವಿ.
ನಮ್ಮ ವಿಶುದ್ಧಿ ಚಕ್ರ ಚೆನ್ನಾಗಿತ್ತು ಅಂತ ಹೇಳಿದ್ರೆ ನಮ್ಮ ಆಲೋಚನೆ ಶಕ್ತಿ ತುಂಬಾ ಚೆನ್ನಾಗಿರುತ್ತೆ. ನಾವು ಅಭಿವ್ಯಕ್ತಿಸ್ತೀವಿ, ನಮ್ಮ ಒಳಗಡೆ ಇರುವಂತ ಭಾವನೆಗಳನ್ನ ನಾವು ಪ್ರಾಪರ್ ಆಗಿ ನಾವು ಕನ್ವೆ ಮಾಡ್ತೀವಿ ಬೇರೆಯವರು. ಅದು ನಮ್ಗೆ ಬರುವಂತದ್ದು ಯಾವುದು ಅಂತ ಹೇಳಿದ್ರೆ ನಮ್ಮ ಗಂಟಲಿನ ಚಕ್ರದಿಂದ. ಅದು ಬ್ಯಾಲೆನ್ಸ್ ಆಗಿಲ್ಲ, ಇಂಬ್ಯಾಲೆನ್ಸ್ ಆಗಿದೆ ಅಂತ ಹೇಳಿದಾಗ ನಮ್ಗೆ ಭಯ ಆಗುತ್ತೆ, ನಾಚಿಕೆ, ಶೈ ನೇಚರ್, ಪ್ರಾಪರ್ ಆಗಿ ನಮ್ಗೆ ಮಾತಾಡಕ್ಕೆ ಆಗಲ್ಲ. ಇಲ್ಲಾಂದ್ರೆ ತುಂಬಾ ಓವರ್ ಆಗಿ ಮಾತಾಡ್ತೀವಿ, ಇಲ್ಲಾಂದ್ರೆ ಮಾತಾಡೋದೇ ಇಲ್ಲ ನಾವು, ಮತ್ತೆ ಆ ತರ ಇರ್ತೀವಿ. ಮತ್ತೆ ಗಂಟಲಿನ ಸಮಸ್ಯೆಗಳು, ಒಂದು ಇಂಟ್ರೆಸ್ಟೇ ಇಲ್ಲದೆ ಇರುವಂತದ್ದು, ಈ ರೀತಿಯಾದ ಸಮಸ್ಯೆಗಳನ್ನ ನಾವು ಫೇಸ್ ಮಾಡ್ಬೇಕಾಗತ್ತೆ. ನೆಕ್ಸ್ಟ್ ಬರುವಂತದ್ದು ನಮ್ಮ ಆರನೇ ಚಕ್ರ ಯಾವುದು ಅಂತ ಹೇಳಿದ್ರೆ ನಮ್ಮ ಹಣೆಯಲ್ಲಿರುವಂತಹ ಆಜ್ಞಾ ಚಕ್ರ. ಇದು ಆಜ್ಞಾ ಚಕ್ರ ಬ್ಯಾಲೆನ್ಸ್ ಆಗಿದೆ ಅಂತ ಹೇಳಿದ್ರೆ ಥರ್ಡ್ I open ಆಗಿದೆ ಅಂತ ಹೇಳಿದ್ರು. ಮೂರನೇ ಕಣ್ಣು ಅಂದ್ರೆ ನಮ್ಗೆ ಎಲ್ಲ ಇಂಟ್ಯೂಷನ್ಸ್ ಗೊತ್ತಾಗತ್ತೆ, ನಮ್ಗೆ ಜ್ಞಾನ ಇರುತ್ತೆ, ಅರಿವು ಬಂದಿರುತ್ತೆ. ನಾವ್ ಯಾವುದೇ ಕೆಲಸಗಳನ್ನ ಮಾಡಿದ್ರೆ ನಮ್ಮಲ್ಲಿ ಕಾನ್ಸಂಟ್ರೇಷನ್ ಇರುತ್ತೆ, ಒಂದು ಅವೇರ್ನೆಸ್ ಇರುತ್ತೆ, ಜಾಗೃತಿ ಇರುತ್ತೆ ನಮ್ಮಲ್ಲಿ. ಇದ್ ನಾನ್ ಮಾಡ್ತಾ ಇರೋದು ಸರಿ ತಪ್ಪು ಅಂತ ಹೇಳಿ ನಮ್ಗೆ ಗೊತ್ತಾಗ್ತಾ ಇರುವ ಗೊತ್ತಾಗ್ತಾ ಇರುತ್ತೆ. ಸ್ಪಿರಿಚುವಲಿ ಆಧ್ಯಾತ್ಮಿಕವಾಗಿ ನಾವು ಬೆಳವಣಿಗೆಯನ್ನ ಹೊಂದುತ್ತೀವಿ. ನಾವು ಬುದ್ಧಿವಂತಿಕೆ ಇರುತ್ತೆ ನಮ್ಮಲ್ಲಿ, ದೃಢತೆ, ಯಾವುದೇ ಕೆಲಸವನ್ನ ನಾವು ದೃಢತೆಯಿಂದ ಮಾಡ್ತೀವಿ ನಾವು. ಮತ್ತೆ ಸರಿಯಾದ ನಿರ್ಧಾರಗಳನ್ನ ತಗೊಳ್ತೀವಿ, ಸರಿಯಾದ ಸಮಯಕ್ಕೆ ಯಾವ ಸಿಚುವೇಶನ್ಸ್ಗೆ ಏನ್ ನಿರ್ಧಾರಗಳನ್ನ ತಗೋಬೇಕು ಆ ನಿರ್ಧಾರವನ್ನ ನಾವು ಈ ಒಂದು ಆಜ್ಞಾ ಚಕ್ರದ ಸಹಾಯದಿಂದ ನಾವು ತಗೊಳ್ಬಹುದಾಗುತ್ತೆ. ಅದು ಇಂಬ್ಯಾಲೆನ್ಸ್ ಆಯ್ತು ಅಂತ ಹೇಳಿದ್ರೆ ಇವೆಲ್ಲ ನಾವ್ ಏನ್ ಮಾಡಕ್ ಮಾಡ್ತಿದೀವಲ್ಲ ಅದೆಲ್ಲ ಮಾಡಕ್ಕಾಗ ಸರಿಯಾಗಿ ನಿರ್ ನಿರ್ಧಾರ ತಗೊಳಕ್ಕಾಗಲ್ಲ, ಸರಿ ಅಜ್ಞಾನ ಇರುತ್ತೆ ನಮ್ಗೆ, ಅವೇರ್ನೆಸ್ ಇಲ್ಲ, ನಾನು ಏನ್ ಸರಿ ಮಾಡ್ತಾ ಇದ್ದೀನಿ ಏನ್ ತಪ್ಪು ಮಾಡ್ತಾ ಇದ್ದೀನಿ ಅಂತ ಅವೇರ್ನೆಸ್ ಇರಲ್ಲ ನಮ್ಗೆ, ಒಂದು ದೃಢತೆನೂ ಕೂಡ ಇರಲ್ಲ, ಡಿಸಿಷನ್ ಕೂಡ ನಾವು ಪ್ರಾಪರ್ ಆಗಿ ತಗೊಳಕ್ಕಾಗೋದಿಲ್ಲ. ಹಣೆ ತಲೆಗೆ ಸಂಬಂಧಪಟ್ಟಂತಹ ಮೈಗ್ರೇನ್ ಆಗ್ಬೋದು, ಆ ತರ ಹೆಲ್ತ್ ಹೆಲ್ತ್ ಇಶ್ಯೂಸ್ಗಳು ಕೂಡ ಆಗುವಂತ ಚಾನ್ಸಸ್ಗಳು ಕೂಡ ಇರುತ್ತೆ. ಅದ್ಬಿಟ್ಟು ನಮ್ದು ಕೊನೆಯದಾಗಿರುವಂತದ್ದು ಯಾವುದು ಅಂತ ಹೇಳಿದ್ರೆ ನಮ್ಮ ನೆತ್ತಿಯ ಮೇಲೆ ಇರುವಂತದ್ದು ಸಹಸ್ರಾರ, ಕ್ರೌನ್ ಚಕ್ರ, ಕಿರೀಟ ಚಕ್ರ ಅಂತ ಹೇಳಿ ಕರಿತೀವಿ. ಇದು ಆಕ್ಟಿವೇಶನ್ ಆಗಿದೆ, ಸಮತೋಲನದಲ್ಲಿದೆ ಅಂತ ಹೇಳಿದ್ರೆ ನಾವು ಮುಕ್ತಿಯ ಸ್ಥಿತಿ, ಮೋಕ್ಷದ ಸ್ಥಿತಿ, ಅಂದ್ರೆ ಅನಂತ ಶಕ್ತಿ ನಮ್ಮಲ್ಲಿರುತ್ತೆ. ಸರ್ವಜ್ಞತೆ ಅಂದ್ರೆ ಒಂದು calm, peace of the mind ಅಂತ ಹೇಳ್ತೀವಲ್ಲ, ಆನಂದದ ಸ್ಥಿತಿ. ಯಾ ಎಂತ ಸಿಚುವೇಶನ್ ಬಲ್ಲಿ ಕೆಲವು ವ್ಯಕ್ತಿಗಳನ್ನ ನೀವು ನೋಡ್ಬೋದು, ನೀವು ಇವ್ರಿಗೆ ಎಲ್ಲಿದೆ ಈ ತಾಳ್ಮೆ? ನಮ್ ತಂದೆ ತಾಯಿ, ನಮ್ಮ ಅಜ್ಜಿ, ನಮ್ ಕುಟುಂಬದಲ್ಲೇನೆ ನಮ್ಮ ಅಜ್ಜಿ ತಾತದಿಂದ ನೋಡ್ಬಿಟ್ರೆ ಅವ್ರಿಗಷ್ಟು ತಾಳ್ಮೆ ಎಲ್ಲಿಂದ ಬಂತು? ಕೆಲವೊಬ್ಬ ವ್ಯಕ್ತಿಗಳನ್ನ ಮುಖವನ್ನ ನೋಡಿದ ತಕ್ಷಣ ಅವ್ರ ಮುಖದಲ್ಲಿ ಆಲ್ ಯಾವಾಗ್ಲೂ ಮಂದಹಾಸ ಇರುತ್ತೆ, ಹೌದಲ್ವಾ?
ಹೌದು ಮಾತಾಜಿ.
ಯಾವಾಗ್ಲೂ ಅವ್ರು ಕಾಣಿಸ್ತಾ ಇರುತ್ತೆ. ಅದ್ ಹೇಗೆ ಸಾಧ್ಯ ಅಂತ ಹೇಳಿದ್ರೆ ಅವರಲ್ಲಿ ಆ ಒಂದು ಆ ಒಂದು ಡಿವೈನ್ ಭಕ್ತಿಯ ಸ್ಥಿತಿ ಅಂತ ಹೇಳ್ತೀವಿ, ಆನಂದದ ಸ್ಥಿತಿ. ಪ್ರತಿಯೊಂದರ ಸಿಚುವೇಶನ್ ಅಲ್ಲೂ ಕೂಡ ಒಂದು ಸಮಚಿತ್ತತೆ, ಸ್ಥಿತಪ್ರಜ್ಞತ ಸ್ಥಿತಿಯನ್ನ ನಾವು ತಲುಪೋದಾಗಿರುತ್ತೆ ನಾವು. ಆದ್ರೆ ಆಲ್ಮೋಸ್ಟ್ ಏನಾಗಿದೆ ಗೊತ್ತಾ, ನಮ್ಮ ಜೀವನದಲ್ಲಿ ನಾವಿರುವಂತದ್ದು ಎಲ್ಲವೂ ಕೂಡ ನಮ್ಮ ಕೆಳ ಕೆಳಗಿನ ಚಕ್ರಗಳಲ್ಲೇ ವಾಸ ಮಾಡ್ತಾ ಇದೀವಿ ನಾವು. ಮೂಲ ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ, ಮಣಿಪುರ ಚಕ್ರ, ಇಲ್ಲೇ ಸ್ಟ್ರಕ್ ಆಗ್ಬಿಟ್ಟಿದೀವಿ ನಾವು. ಇಲ್ಲಿಂದ ನಾವು ಮೇಲ್ಗಡೆಗೆ ನಮ್ಮ ಒಂದು ಶಕ್ತಿಯನ್ನ, ಎನರ್ಜಿಯನ್ನ ನಾವು ತಗೊಂಡ್ಬರ್ಬೇಕು. ಆಗ ನಮ್ಗೆ ಈ ಒಂದು ಆನಂದದ ಸ್ಥಿತಿ, ಎಂತ ಸಿಚುವೇಶನ್ನೇ ಬರ್ಲಿ, ಎಂತ ವರ್ಸ್ಟ್ ಅಲ್ಲ ವರ್ಸ್ಟ್ ಸಿಚುವೇಶನ್ಸ್ ಬಂದ್ರು ಕೂಡ ಅದನ್ನ ನೀವು ಹ್ಯಾಂಡಲ್ ಮಾಡುವಂತಹ, ಆ ಪರಿಸ್ಥಿತಿಯನ್ನ ನೀವು ಬ್ಯಾಲೆನ್ಸ್ ಮಾಡುವಂತಹ ಒಂದು ಕೆಪಾಸಿಟಿ ನಮ್ಗೆ ಬಂದ್ಬಿಡುತ್ತೆ. ಇದು ಇವತ್ತು ದಿನದ ಈ ಒಂದು ದಿನದಲ್ಲಿ ನಾವು ತಿಳ್ಕೊಂಡಿರುವಂತಹ ಇಂಪಾರ್ಟೆಂಟ್ ಆಗಿರುವಂತಹ ಅಂಶಗಳಾಗಿವೆ.